ಎಲ್ಲರಿಗೂ ನಮಸ್ಕಾರ. ಇಂದು ನಾವು ನಿಮಗೆ ಮುಸ್ಲಿಂ ಮಾಂತ್ರಿಕ ಶಕ್ತಿಯಿಂದ ಸ್ತ್ರೀ ಮತ್ತು ಪುರುಷ ವಶೀಕರಣ ಹೇಗೆ ಮಾಡುವುದು ಎಂದು ಹೇಳಿಕೊಡ್ತಿದ್ದೇವೆ. ಈ ತಂತ್ರ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶವಾಗುತ್ತಾರೆ. ಈ ತಂತ್ರ ಮಾಡುವುದಕ್ಕೆ ಒಂದು ಬಿಳಿಯ ಕಾಗದ, ಮಾರ್ಕರ್ ಪೆನ್ ಮತ್ತು ಗಿಡಮೂಲಿಕೆಯಿಂದ ಮಾಡಿರುವಂತಹ ಭಸ್ಮ ಬೇಕಾಗುತ್ತದೆ. ಮೊದಲಿಗೆ ಬಿಳಿಯ ಕಾಗದದ ಮೇಲೆ ಮುಸ್ಲಿಂ ವಶೀಕರಣ ತಾಯತ ಎಂದು ಬರೆದುಕೊಳ್ಳಿ. ಅದರ ಕೆಳಗೆ ನಿಮ್ಮ ಹೆಸರು ಹಾಗೂ ಬ್ರ್ಯಾಕೆಟ್ನಲ್ಲಿ ಏಳು ಎಂಟು ಆರು ಎಂಬ ಸಂಖ್ಯೆಯನ್ನು ಬರೆಯಿರಿ. ನಂತರ ಅದರ ಪಕ್ಕದಲ್ಲಿ ನೀವು ಯಾರನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ಅದರ ಕೆಳಗೆ ನೀವು ಒಂದು ಚೌಕವನ್ನು ರಚನೆ ಮಾಡಿಕೊಳ್ಳಬೇಕು. ಆ ಚೌಕವನ್ನು ಆರು ಪುಟ್ಟ ಚೌಕಗಳನ್ನಾಗಿ ವಿಂಗಡಣೆ ಮಾಡಿಕೊಳ್ಳಬೇಕು. ಮೊದಲನೆಯ ಚೌಕದಲ್ಲಿ ಏಳು ಎಂಬ ಸಂಖ್ಯೆಯನ್ನು ಬರೆಯಿರಿ. ಅದರ ಪಕ್ಕದ ಚೌಕದಲ್ಲಿ ಎಂಟು ಎಂಬ ಸಂಖ್ಯೆಯನ್ನು ಬರೆಯಿರಿ ಹಾಗೂ ಕೊನೆಯ ಚೌಕದಲ್ಲಿ ಆರು ಎಂಬ ಸಂಖ್ಯೆಯನ್ನು ಬರೆಯಿರಿ. ಕೆಳಗಡೆ ಇರುವ ಮೊದಲನೆಯ ಚೌಕದಲ್ಲಿ ಇಪ್ಪತ್ನಾಲ್ಕು ಎಂಬ ಸಂಖ್ಯೆಯನ್ನು ಬರೆಯಿರಿ. ಅದರ ಪಕ್ಕದ ಚೌಕದಲ್ಲಿ ಐವತ್ತೊಂದು ಎಂಬ ಸಂಖ್ಯೆಯನ್ನು ಬರೆಯಿರಿ. ಕೊನೆಯದಾದ ಚೌಕದಲ್ಲಿ ಇಪ್ಪತ್ತು ಎಂಬ ಸಂಖ್ಯೆಯನ್ನು ಬರೆಯಿರಿ. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಬರೆಯಬೇಕು ವೀಕ್ಷಕರೇ. ನಂತರ ಬಿಳಿಯ ಕಾಗದದ ಮೇಲೆ ಭಸ್ಮವನ್ನು ಹಾಕಿ ಕಾಗದವನ್ನು ಪುಟ್ಟದಾಗಿ ಮಡಚಬೇಕು. ನಂತರ ಪುಟ್ಟದಾಗಿ ಮಡಚಿದ ಕಾಗದವನ್ನು ಒಂದು ತಾಯತದ ಒಳಗೆ ಹಾಕಬೇಕು. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಮಾಡಬೇಕು. ನಂತರ ಆ ತಾಯತವನ್ನು ಕಪ್ಪು ದಾರ ಬಳಸಿ ನಿಮ್ಮ ಸೊಂಟಕ್ಕೆ ಅಥವಾ ನಿಮ್ಮ ಕುತ್ತಿಗೆಗೆ ಅಥವಾ ನಿಮ್ಮ ಎಡಗೈಗೆ ಕಟ್ಟಿಕೊಳ್ಳಬೇಕು. ಹಾಗೂ ಈ ತಾಯತವನ್ನು ನೀವು ಹನ್ನೊಂದು ಗಂಟೆಗಳ ಕಾಲ ನಿಮ್ಮ ದೇಹದಲ್ಲಿ ಕಟ್ಟಿಕೊಳ್ಳಬೇಕು. ಹನ್ನೊಂದು ಗಂಟೆ ಕಳೆದ ಬಳಿಕ ನೀವು ಆ ತಾಯತವನ್ನು ಬಿಚ್ಚಿ ಮುಸ್ಲಿಂ ಸ್ಮಶಾನಕ್ಕೆ ಹೋಗಿ ಗುಂಡಿ ತೋಡಿ ಆ ತಾಯತವನ್ನು ಹಾಕಿ ಹೂತು ಬಿಡಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶವಾಗುತ್ತಾರೆ. ವಿಡಿಯೋ ಇಷ್ಟ ಆದಲ್ಲಿ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.